ಇನ್ನೊಂದು ಉದ್ದೇಶ ನಿಮ್ಗೆ ಗೊತ್ತಿಲ್ಲ, ಒಂದಿಷ್ಟು ಜನರಿಗೆ ಒಂದಿಷ್ಟು ಜನರಿಗೆ ಗೊತ್ತೂ ಇಲ್ಲ. ಹಟ್ಟಿ ಚಿನ್ನದ ಗಣಿ ಒಳಗೆ ನಮ್ಮವರೇ ಒಂದಿಷ್ಟು ಜನ ಗುತ್ತಿಗೆ ಕಾರ್ಮಿಕರಿದ್ದರು. ಆ ಗುತ್ತಿಗೆ ಕಾರ್ಮಿಕರ ಯೂನಿಯನ್ ಅನ್ನು, ಸ್ಥಳೀಯ ಯೂನಿಯನ್ ಅನ್ನು ಮಾಡಿದ್ವಿ. ಅವರು ಪರ್ಮನೆಂಟ್. ಕೆ ಪಿ ಸಿ ಒಳಗೆ, ಆರ್ ಟಿ ಪಿ ಎಸ್ನೊಳಗೆ ಸುಮಾರು ಎಂಟುನೂರು ಜನರಿಗೆ ಆರು ದಿವಸ ಆಮರಣ ಅಂತ ಸತ್ಯಾಗ್ರಹ ಮಾಡಿ ನನಗೆ ಗ್ಲುಕೋಸ್ ಹಚ್ಚಿ ಯೂರಿನ್ನೊಳಗೆ ಕೀಟೋನ್ ಬಾಡಿ ಸ್ಪ್ರೆಡ್ ಆಗಿ ಸಾಯ್ತಾನಂತೇಳಿ ಶಿವಣ್ಣ ಅಂತ ಮಂತ್ರಿ ಇದ್ದ, ಬಂದು ಕೂತ್ಕೊಂಡು ಎಸ್ ಪಿಗೆ ಹೇಳಿ ನನ್ನ ಹಣ ಹೊತ್ಕೊಂಡು ನಾನು ಹೊತ್ಕೊಂಡು ಹೋಗಿ ದವಾಖಾನೆಗೆ ಹಾಕಿ ಸಿರಿಂಜ್ ಹಚ್ಚಿ ಗ್ಲುಕೋಸ್ ಹಚ್ಚಿ ಬದುಕಿಸಿದರು. ಆ ಕಾರಣದಿಂದ ಎಂಟುನೂರು ಜನಕ್ಕೆ ಪರ್ಮನೆಂಟ್ ಆಗಿ ಆ ಗುತ್ತಿಗೆ ಕಾರ್ಮಿಕ ಪದ್ಧತಿ ಅಲ್ಲಿ ನಿರ್ಮೂಲ ಆಗಿತ್ತು. ಈಗ ನೋಡಿದ್ರೆ ಮತ್ತೆ ಅದೇ R T P S I T P S ನೊಳಗೆ ಎಲ್ಲ ಕಡೆಗೂ ಗುತ್ತಿಗೆ ಕಾರ್ಮಿಕರನ್ನ ನೇಮಕ ಮಾಡಿಬಿಟ್ಟಾರ. ಗುತ್ತಿಗೆ ಕಾರ್ಮಿಕ ಪದ್ಧತಿ ಅನ್ನೋದು ಹಿಂದಿನ ಕಾಲದಲ್ಲಿ ಇರ್ತಕ್ಕಂಥ ಗುಲಾಮಿ ಪದ್ಧತಿಗಿಂತ ಅಮಾನವೀಯವಾದಂತ ಪದ್ಧತಿ ಅದು. ಮನುಷ್ಯನ ಘನತೆಯನ್ನು ನಾಶ ಮಾಡ್ತಕ್ಕಂಥ ಪರಿಸ್ಥಿತಿ ಅದು. ಮನುಷ್ಯರಿಗೆ ಕಿಮ್ಮತ್ತಿಲ್ಲದೆ ಇರ್ತಕ್ಕಂಥ ಪರಿಸ್ಥಿತಿ ಅದು. ಮನುಷ್ಯರನ್ನು ಗುಲಾಮರ ಥರ ನೋಡ್ತಕ್ಕಂಥ ಪರಿಸ್ಥಿತಿ ಇದು. ಅದು ಆರ್ ಟಿ ಪಿ ಎಸ್ ನಲ್ಲೂ ಇದೆ, ಹಟ್ಟಿ ಚಿನ್ನದ ಗಣಿಯಲ್ಲಿದೆ, ಎಲ್ಲ ಕಡೆಗೂ ಇದೆ. ಡಿ ಸಿ ಆಫೀಸ್ನಾಗ ಅಲ್ಲೇ ಇಲ್ಲೇ ಕೂಡ ಇವತ್ತು ಗುತ್ತಿಗೆ ಕಾರ್ಮಿಕ ಪದ್ಧತಿ. ನನಗೀಗ ಯಾರೋ ಎಂಬತ್ತೊಂದು ಎಂಬತ್ತಾಗಿಲ್ಲ, ಇನ್ನ ಎಪ್ಪತ್ತೇಳು ವರ್ಷ, ಇನ್ನ ಸಣ್ಣವದಿನ. ಬದುಕಿರೋ ತನಕ ಈ ಅನ್ಯಾಯ ವಿರುದ್ಧ ಹೋರಾಟ ಮಾಡ್ಬೇಕಂತ ಹೇಳಿ ನಾನು ಸಂಕಲ್ಪ ಮಾಡಿದ್ದೀನಿ. ಈ ಚುನಾವಣೆ ಲೀಡರ್ ಆಗೋದು ಅದು ಎರಡನೇ ಮಾತು. ಅನ್ಯಾಯದ ವಿರುದ್ಧ, ನಮ್ಮ ಹೈದರಾಬಾದ್ ಕರ್ನಾಟಕದ ಕಾರ್ಮಿಕರ ವಿರುದ್ಧ ಪರವಾಗಿ ಏನೆಲ್ಲ ಹೋರಾಟ ಆಗ್ಬೇಕು, ನನ್ನ ಒಳಗೆ ಎಂದು ಶಕ್ತಿ ಇರ್ತದೆ, ಎಷ್ಟು ದಿವಸ ಮಾತಾಡಕ್ ಬರುತ್ತೆ ಮಾತಾಡ್ತೀನಿ. ಕಾಲ್ ಪ್ರಾಬ್ಲಮ್ ಆಗ್ಯಾವ, ನಡೀಲಿಕ್ಕೆ ಬರಂಗಿಲ್ಲ. ಕಾರ್ಮಿಕರ ಹೋರಾಟ ಅಂದ್ರೆ ನಡೀಲಿಕ್ಕೆ ಬರ್ಲಿಕ್ಕೆ ಉಳ್ಕೊಂಡು ಬರ್ತೀನಿ ನಾನು. ಇಷ್ಟೇ ನಿಮ್ಮ ಹತ್ರ ಒಂದು ಒಗ್ಗಟ್ಟಿರ್ತದೆ. ಇದೇ ಕಾರ್ಮಿಕರನ್ನ ಇವ ಲಿಂಗಾಯತ್ರವ, ಇವ ಮುಸ್ಲಿಮ್ರವ, ಇವ ದಲಿತ್ರವ, ಅದು ಇದು ಅಂತ ಹೇಳಿ ತಲಾಕ್ ತುಂಬಿ ಈ ರಾಜಕಾರಣಿಗಳು ಜಾತಿಗಳನ್ನ ಸಾಮೂಹಿಕ ಸಂಘಟನೆ ಮಾಡಿಕೊಂಡು ಹೋಗಿದ್ದಾರೆ. ಮೊದಲೇದು ನಿಮಗೆ ಕಾರ್ಮಿಕರಿಗೆ ಮನೆ ಒಳಗೆ ನಮ್ಮ ಪೂಜಾ ಪಾಠ ಯಾವುದೇ ಜಾತಿದಿರಲಿ, ನಮಾಜ್ ಮಾಡ್ರಿ, ಪೂಜಾ ಮಾಡ್ರಿ, ನೀವು ಪೂಜೆ ಮಾಡ್ರಿ, ನೀವು ಬರ್ರಿ. ಹೊರಗೆ ಬಂದ ಮೇಲೆ ನಾವೆಲ್ಲ ಕಾರ್ಮಿಕರದು ಒಂದೇ ಜಾತಿ ಅಂತೇಳಿ ನೀವು ಮನ್ಸ್ಕೊಂತೀವಿ. ಹೋರಾಟ ಮಾಡಬೇಕು. ಹೋರಾಟ ಮಾಡಿದ್ರೆ ನಿಮಗೆ ಸಿಗಬೇಕಾದ ನ್ಯಾಯ. ಈಗ ಅನ್ಫಿಟ್ ಆದವ್ರ ಮಕ್ಕಳಿಗೆ ಉದ್ಯೋಗ, ಈಗ ಖಾಲಿ ಇರ್ತಕ್ಕಂಥ ಹುದ್ದೆಗಳು ತುಂಬುವಿಕೆ. ಇಷ್ಟೇ ಅಲ್ಲ, ಇನ್ನೊಂದು ಹೋರಾಟ ತಗೊಂಡಿವಿ ನಾವು. ಕರ್ನಾಟಕ ರಾಜ್ಯ ಸರ್ಕಾರದ ಅಡಿಯಲ್ಲಿ ಎಪ್ಪತ್ತು ಸಾವಿರ ಹುದ್ದೆಗಳ ಖಾಲಿಯನ್ನು ತುಂಬಿಲ್ಲ ಸಿದ್ದರಾಮಯ್ಯ ಸರ್ಕಾರ. ಹೈದರಾಬಾದ್ ಕರ್ನಾಟಕದಲ್ಲಿ ಮೂವತ್ತೈದು ಸಾವಿರ ಪ್ರಾಥಮಿಕ ಶಾಲಾ ಶಿಕ್ಷಕರ ಹುದ್ದೆಗಳನ್ನು ತುಂಬಿಲ್ಲ. ನಿರುದ್ಯೋಗದ ಪ್ರಶ್ನೆ, ಗುತ್ತಿಗೆ ಕಾರ್ಮಿಕರ ವಿರುದ್ಧ, ಅತಿಥಿ ಶಿಕ್ಷಕರ ಪರವಾಗಿ, ಕಾರ್ಮಿಕರ ಪರವಾಗಿ, ಹೈದರಾಬಾದ್ ಕರ್ನಾಟಕ ಜನಾಂದೋಲನ ಕೇಂದ್ರದ ಪರವಾಗಿ ನಾವೊಂದು ದೊಡ್ಡ ಹೋರಾಟವನ್ನು ಈಗ ರೂಪಿಸ್ತಾ ಇದ್ದೇವೆ. ಆ ಹೋರಾಟಕ್ಕೆ ನಿಮ್ಮ ಸಂಪೂರ್ಣ ಬೆಂಬಲ ನಮಗಿರಲಿ, ನಮ್ಮ ಸಂಪೂರ್ಣ ಬೆಂಬಲ ನಿಮಗಿರ್ತದೆ ಅಂತಕ್ಕಂಥ ಮಾತನ್ನು ಇಷ್ಟೇ. ಬರೀ ಚಪ್ಪಾಳಿ ಹೊಡೆದ್ರಿ ಹೋದ್ರಿ, ಅದು ಮ್ಯಾನೇಜ್ಮೆಂಟ್ ಅಂತೇಳಿಗೆ ನೀವು ಅಂಧ ಪೀಸ ಕಣ್ಣು ತೆಗಿಲಿಲ್ಲ ಅಂದ್ರೆ, ನೀವು ಕಣ್ಣೆತ್ತಿ ನೋಡಲಿಲ್ಲ ಅಂದ್ರೆ ನಿಮ್ಮ ಮಕ್ಕಳಿಗೆ ಒಳ್ಳೆದಾಗೋದಿಲ್ಲ, ನಿಮ್ಮ ಮಕ್ಕಳಿಗೆ ನೀವೇ ಅನ್ಯಾಯ ಮಾಡಿದಂಗೆ ಆಗ್ತದೆ. ನೀವು ಒಗ್ಗಟ್ಟಾಗಿ ಹೋರಾಟ ಮಾಡಬೇಕು. ಹೋರಾಟ ಮಾಡಲಿಲ್ಲ ಅಂದ್ರೆ ಬಹಳ ಜನ ಅಂತಾರೆ, ಏನ್ರಿ ಎಲ್ಲಿ ಹೋಗ್ತದೆ ಕಂಪನಿ, ಇಲ್ಲೇ ಇರ್ತದೆ ಕಂಪನಿ ಹೋಗ್ತದಂತ ನಾ ಹೇಳ್ತೇನೆ. ಇಲ್ರಿ ಕಂಪನಿ ಏನೂ ಆಗಂಗಿಲ್ಲ, ಇಲ್ಲೇ ಇರ್ತದೆ. ಇಲ್ಲೇ ಇರ್ತಿದ್ರು ನಮ್ಮ ನಿಮ್ಮ ಕಂಪನಿ ಆಗಿರಂಗಿಲ್ಲ, ಅದು ಪ್ರೈವೇಟ್ ಕಂಪನಿ ಆಗಿರ್ತದೆ. ಇಲ್ಲಿ ಇನ್ನ ಎಂಟತ್ತು ಗಣಿಗಳನ್ನು ಮಾಡ್ತಕ್ಕಂಥ ಅಪಾರ ಬಂಗಾರ ಈ ಮನೆಯ ಸುತ್ತಮುತ್ತ ಇದೆ. ಬಹುರತ್ನ ವಸುಂಧರ ಅಂತಾರೆ, ಚಿನ್ನದ ನಾಡಿದು. ಈಗ ಸುಮಾರು ಕನಿಷ್ಠ ಇಪ್ಪತ್ತು ಸಾವಿರ ಜನರಿಗೆ ಉದ್ಯೋಗ ಕೊಡೋಷ್ಟು, ನೂರು ವರ್ಷ ಉದ್ಯೋಗ ಕೊಡೋಷ್ಟು ಚಿನ್ನ ನಮ್ಮ ಮಣ್ಣಿನಲ್ಲಿದೆ. ಅದನ್ನೆಲ್ಲ ನಾವು ಅರ್ಥ ಮಾಡಿಕೊಂಡು ಇವತ್ತು ನೀವು ಹೋರಾಟಕ್ಕೆ ತಯಾರ. ನೀವು ಹೋರಾಟಕ್ಕೆ ಬರಲಿಲ್ಲ, ನಾವೇನ್ ಮಾಡ್ತೀವಿ? ಏ ರಾಘವೇಂದ್ರ ಕುಷ್ಟಗಿ ಇದ್ದಾನ, ಒಲಿ ಬಾಬು ಇದ್ದಾನ, ಅವ್ರು ಮಾಡ್ಕೊಳ್ಬಿಡು, ನಮಗೇನ್ ಸಂಬಂಧ ಅಂದ್ರೆ ಇದು ಆಗೋ ಮಾತಲ್ಲ. ನಾ ಹಿಂದಕ್ಕೂ ಮೊದಲೇ ಚುನಾವಣೆ ಟೈಮ್ನಲ್ಲಿ ಹೇಳಿದ್ದೆ ಒಂದು ಮಾತನ್ನ. ಏನ್ ಹೇಳಿದ್ದೆ ಅದನ್ನೇ ಈಗ ಹೇಳ್ತೀನಿ. ರಾಘವೇಂದ್ರ ಕುಷ್ಟಗಿ ಅಂದ್ರೆ ಒಂದು ಜೀರೋ, ಏನ್ ಶಕ್ತಿ ಇಲ್ಲ ಅದ್ರ ಕೈಯಾಗ. ಅದ್ರ ಹಿಂದೆ ಒಂದು ಬರೆದ್ರೆ ಏನಾಗ್ತದೆ? ಹತ್ತಾಗ್ತದೆ. ನೂರು ಬರೆದ್ರೆ ಸಾವಿರ ಆಗ್ತದೆ. ನೀವು ಒಬ್ರು ಬಂದ್ರೆ ಹತ್ತಾಗ್ತೀವಿ, ನೂರು ಬಂದ್ರೆ ಸಾವಿರ ಆಗ್ತೀವಿ. ನಿಮ್ಮನ್ನು ತೆಗೆದ್ರೆ ನಾವು ಜೀರೋ. ನೀವು ಇರಬೇಕು ಅಂತಕ್ಕಂಥ ಹೋರಾಟಕ್ಕೆ ನೀವು ತಯಾರಾಗಬೇಕು ಅಂತ, ನಿಮ್ಮ ಹೋರಾಟಕ್ಕೆ ನೀವು ಶಕ್ತಿ ಹೊಡೆದು ಮುಂದೆ ಬರಬೇಕು ಅಂತ ಹೇಳಿ ಹೇಳ್ತಾ ಇದ್ದೀನಿ. ಇಲ್ಲದೆ ಹೋದ್ರೆ ಕಂಪನಿ ಉಳಿಯಾಗಿಲ್ಲ, ಪ್ರೈವೇಟೈಸ್ ಆಗ್ತವೆ, ನಮ್ಮ ಮಕ್ಕಳಿಗೆ ಉದ್ಯೋಗ ಸಿಗೋದಿಲ್ಲ, ನಮಗೆ ನ್ಯಾಯ ಸಿಗೋದಿಲ್ಲ. ಹೋರಾಟ ಇಲ್ಲ, ಚಲಿತು ಚಲಿ, ಏನು ಕಂಪನಿ ಚಲಿತು ಚಲಿ, ನೈತು ಸಫಿ ಅಂಡ್ ಅಮೀರ್. ನಮಸ್ಕಾರ.
Rtv Kannada ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.